ವೀಕ್ಷಕರೇ, ಇವತ್ತೇ ಸತ್ಯನಾರಾಯಣ ಕಥೆ ಪ್ರಸಾದ ಸಪಾದವನ್ನು ತಯಾರು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಇವತ್ತೇ ಸಂಕಷ್ಟಿ ಇದೆ. ವರಮಹಾಲಕ್ಷ್ಮಿ ಸಾನ್ನಿಧ್ಯದಲ್ಲಿ ಮಹಾಗಣಪತಿ ಇದ್ದ ಕಾರಣ ಸಂಕಷ್ಟಿ ವ್ರತವನ್ನು ಮಾಡ್ತೇವೆ, ಸಂಕಷ್ಟಿಯ ಪೂಜೆಯನ್ನು ಮಾಡ್ತೀವಿ. ಸಂಕಷ್ಟಿಯ ಪ್ರಯುಕ್ತ ಗಣಹೋಮ ಜೊತೆಗೆ ಸತ್ಯನಾರಾಯಣ ಕಥೆ ಮಾಡುವಂಥ ಒಂದು ಪದ್ಧತಿ ಸಾನ್ನಿಧ್ಯದಲ್ಲಿದೆ. ಪ್ರತಿ ತಿಂಗಳು ಸತ್ಯನಾರಾಯಣ ಪೂಜೆ, ಮೊದಲಿಗೆ ಗಣಪತಿಗೆ ಗಣಹೋಮ ಪೂಜೆ ಆದ ಮೇಲೆ ಸತ್ಯನಾರಾಯಣ ಕಥೆ. ನೋಡಿ, ಯಾಕೆ ಈ ಪ್ರಸಾದ ಮಾಡುವ ವಿಧಾನವನ್ನು ಹೇಳ್ತೀನಿ ಅಂದರೆ, ದೇವತಾ ಕಾರ್ಯ ಬಂದಾವಾಗ ನಾವು ಈ ಕಲಿಯುಗದಲ್ಲಿ ಮನುಷ್ಯನಿಗೆ ತಿನ್ನುವ ಅನ್ನಹಾರ ಎಲ್ಲ ವಿಷಪೂರಿತವಾಗಿದೆ. ಹಾಗಾಗಿ ಸಪಾದಕ್ಕೆ ಸಾಮಾನ್ಯವಾಗಿ ಇಲ್ಲಿ ತೋರಿಸ್ತಿದ್ದೆ ನೋಡಿ, ಈ ಥರ ಕಲ್ಲು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಈ ಸಹಜವಾಗಿ ಇಂಡಸ್ಟ್ರಿಯಲ್ಲಲ್ಲಿ ತಯಾರು ಮಾಡಿದಂಥ ಸಣ್ಣ ಸಕ್ಕರೆ ಏನಿದೆ, ನಾವೆಲ್ಲ ಚಹಾ ಅಂಗಡಿಯಲ್ಲಿ ಸಿಗುವಂಥದ್ದು, ಚಹಾಗೆ ನಾವು ಬಳಸುವಂಥ ಸಕ್ಕರೆ, ಆ ಸಕ್ಕರೆ ಅಲ್ಲ ಇದು, ಇದು ಕಲ್ಲು ಸಕ್ಕರೆ. ಆ ಸಕ್ಕರೆಗೆ ಪ್ರಾಣಿಗಳ ಮೂಳೆಯ ಒಂದು ಪುಡಿಯನ್ನು ಅದು ಗಟ್ಟಿಯಾಗಲಿಕ್ಕೆ ಹಾಕ್ತಾರೆ. ಹಾಗಾಗಿ ಇದು ನಾನ್ ವೆಜ್ ಒಂದು ಲೆಕ್ಕದಲ್ಲಿ, ಅದು ನಾನ್ ವೆಜ್ ಆ ಸಕ್ಕರೆ ನಮಗೆ ಅರಿವಿಲ್ಲದೆ ನಾವು ಅದನ್ನು ತಿಂತೀವಿ. ಹಾಗಾಗಿ ಇದು ಶುದ್ಧವಾಗಿರಬೇಕು, ದೇವರಿಗೆ ಸಮರ್ಪಣೆ ಮಾಡುವಂಥದ್ದು ಅಂತ ಹೇಳೋದಕ್ಕೆ ಈ ರೀತಿಯಾದ ಕಲ್ಲು ಸಕ್ಕರೆಯನ್ನು ಹಾಕಿದ್ದೇನೆ. ವೀಕ್ಷಕರೇ, ನಾನು ಕಲ್ಲು ಸಕ್ಕರೆಯನ್ನು ಹಾಲಲ್ಲಿ ಮಿಕ್ಸ್ ಮಾಡಿ ಒಂದು ಕಡೆಗೆ ತೆಗೆದಿಟ್ಟಿದ್ದೀನಿ. ಈಗ ರವವನ್ನು ಸಣ್ಣ ಉರಿಯಲ್ಲಿ ಉರಿತಾ ಇದ್ದೀನಿ. ರವ ಮತ್ತು ಈ ಸತ್ಯನಾರಾಯಣ ಕಥೆಯ ಪ್ರಸಾದದ ವಿಶೇಷತೆ ಏನಂತ ಹೇಳಿದರೆ, ನಾವು ಸಮ ಪ್ರಮಾಣದಲ್ಲಿ ಇದಕ್ಕೆ ದ್ರವ್ಯಗಳನ್ನು ಹಾಕಬೇಕು. ತುಪ್ಪ ಅರ್ಧ ಕೆ ಜಿ ತುಪ್ಪ ಹಾಕಿದರೆ ಅರ್ಧ ಕೆ ಜಿ ರವೆ ಹಾಕಬೇಕು, ಅರ್ಧ ಕೆ ಜಿ ಸಕ್ಕರೆ ಹಾಕಬೇಕು, ಕಲ್ಲು ಸಕ್ಕರೆ, ಸಕ್ಕರೆ ಅಲ್ಲ ಕಲ್ಲು ಸಕ್ಕರೆ. ಮತ್ತು ಅರ್ಧ ಕೆ ಜಿ ಹಾಲನ್ನು ಹಾಕಬೇಕು. ಜೊತೆಗೆ ಅದೇ ಪ್ರಮಾಣದಲ್ಲಿ ಬಾಳೆಹಣ್ಣನ್ನು ಹಾಕಬೇಕು. ಸಮ ಪ್ರಮಾಣದಲ್ಲಿ ಹಾಕಿ ಮಾಡುವಂಥದ್ದು ನಿಮಗೆ ಶಾಸ್ತ್ರದಲ್ಲಿ ವರ್ಣನೆ ಇದೆ ಇದರ ಬಗ್ಗೆ, ಅದೇ ರೀತಿ ಮಾಡಬೇಕಂತೇಳಿ. ಈಗ ಕೊನೆಯದಾಗಿ ಇದಕ್ಕೆ ರವೆ ಹುರಿದಾದ ಮೇಲೆ ಕಲ್ಲು ಸಕ್ಕರೆ ಬೆರೆಸಿದ ಹಾಲನ್ನು, ಅದಾದ ಮೇಲೆ ಬಾಳೆಹಣ್ಣು ಹಾಕಿ ಮಿಕ್ಸ್ ಮಾಡುವಂಥದ್ದು. ನೋಡಿ, ಎಷ್ಟು ಎಷ್ಟು ಪವಿತ್ರತೆಯಿಂದ ನಾವು ಮಾಡಿದ್ರು ಈ ದೇವರ ಪ್ರಸಾದ. ಈ ಕಲಿಯುಗದಲ್ಲಿ ಭಾಳ ಶುದ್ಧವಾದ ವಸ್ತು ಸಿಗುವುದು ನಮಗೆ ಕಷ್ಟ, ಅಷ್ಟೇ ಪವಿತ್ರತೆಯಿಂದ ಮಾಡಬೇಕು.
ವೀಕ್ಷಕರೇ, ನೋಡಿ, ನಾನು ಬಾಳೆಹಣ್ಣನ್ನು ಇದಕ್ಕೆ ತುರ್ರು ಮಿಕ್ಸಿಯಲ್ಲಿ ರುಬ್ಬಿ ಹಾಕಿದ್ದೇನೆ. ನೀವು ಹಾಗೆ ಕೂಡ ಇದನ್ನು ಬಾಳೆಹಣ್ಣನ್ನು ಸಣ್ಣದಾಗಿ ಹಚ್ಚಿ ಹಾಕ್ಬೋದು. ನಾನು ಮಿಕ್ಸಿಯಲ್ಲಿ ರುಬ್ಬಿ ಹಾಕಿದ್ದೇನೆ. ಇನ್ನು ಚೆನ್ನಾಗಿ ಅದು ಮೃದುತ್ವ ಜಾಸ್ತಿ ಆಗುತ್ತೆ, ಸಾಫ್ಟಾಗಿ ಆಗುತ್ತೆ ಅಂತೇಳಿ. ಸೊ ಈ ಪ್ರಸಾದದ ವಿಶೇಷತೆ ಏನಂತ ಹೇಳಿದರೆ, ಇಲ್ಲಿ ಮಾಡುವಾಗ ಎಲ್ಲರೂ ಕೂಡ ಈ ವಿಡಿಯೋ ಮಾಡುವ ಉದ್ದೇಶ ಇಷ್ಟೇ, ತುಪ್ಪ ಹಾಕಬೇಕಾದ್ರೆ ತುಂಬ ಜಾಗ್ರತೆಯಿಂದ ಇರಬೇಕು. ಇವತ್ತು ನಮಗೆ ಮಾರ್ಕೆಟ್ನಲ್ಲಿ ಪರಿಶುದ್ಧವಾದ ತುಪ್ಪ ಸಿಗುವುದೇ ಇಲ್ಲ ಅಂತ ನಾನು ಹೇಳ್ಬೋದು. ಮಾರ್ಕೆಟ್ನಲ್ಲಂತೂ ನಿಮಗೆ 100% ಸಿಗುವುದಿಲ್ಲ. ನೀವು ಸ್ಥಳೀಯವಾಗಿ ಖರೀದಿ ಮಾಡಬೇಕು. ಯಾರು ದನವನ್ನು ಸಾಕಿ ಅವರೇ ಮಾಡ್ತಾ ಇದ್ದಾರೆ, ಅವರು ಮಾಡುವುದನ್ನು ನೋಡಿ ನಾವು ಪರೀಕ್ಷೆ ಮಾಡಿ ತೆಗೆದುಕೊಂಡು ಬರಬೇಕು. ಅಷ್ಟರ ಮಟ್ಟಿಗೆ ಇವತ್ತು ನಮ್ಗೆ ಗೊತ್ತಿದೆ, ಈ ಕಲಿಯುಗದಲ್ಲಿ ಪರಿಶುದ್ಧವಾದ ಆಹಾರ ಹುಡುಕೋದು ಕಷ್ಟ ಅಂತೇಳಿ. ಯಾಕಂದರೆ ಇದು ದೇವರಿಗೆ ಸಮರ್ಪಣೆ ಮಾಡುವಂಥದ್ದು. ನಾವು ತುಪ್ಪದ ವಿಷಯ ಬಂದಾಗ ರಾಸಾಯನಿಕವನ್ನೇ 2-3 ಕೆಮಿಕಲ್ಸನ್ನು ಮಿಕ್ಸ್ ಮಾಡಿ ತುಪ್ಪ ಮಾಡ್ತಿದ್ದಾರೆ. ಭಾಳಷ್ಟು ಜನ ನೀವು ಯೂಟ್ಯೂಬ್ನಲ್ಲಿ, ವಾಟ್ಸಪ್ನಲ್ಲಿ ವಿಡಿಯೋಗಳನ್ನು ನೋಡಿರ್ಬೋದು. ಅವರನ್ನು ಕೆಟ್ಟ ಅಡ್ಡದಾರಿ ಹಿಡಿದುಕೊಂಡು ತುಪ್ಪ ಮಾಡೋರನ್ನು ಹಿಡಿದಾಕಿರುವಂಥದ್ದು. ಹಾಗಾಗಿ ನಂದಿನಿ ತುಪ್ಪವನ್ನು ಇದಕ್ಕೆ ಹಾಕಿದ್ದೇನೆ. ಆಲ್ಮೋಸ್ಟ್ ನಂದಿನಿಯವರು ಸರ್ಕಾರದ ಅಧೀನದಲ್ಲಿರುವಂಥ ಒಂದು ಸಂಸ್ಥೆ KMF. ಅದರ ತುಪ್ಪದಲ್ಲಿ ಒಂದು ಪರಿಶುದ್ಧತೆ ಇದೆ ಅಂತೇಳಿ 99% ನಾನು ವಿಶ್ವಾಸದಲ್ಲಿ ಹೇಳ್ಬೋದು, ಬಿಟ್ಟರೆ 1% ಯಾಕಂದರೆ ನಾವು ಕಣ್ಣಲ್ಲಿ ನೋಡಿರುವುದಿಲ್ಲ. ಹಾಗಾಗಿ ಅದನ್ನು ಹಾಕಿದ್ದೇವೆ. ಪತಂಜಲಿಯವರು ಕೂಡ ಅದೇ ತುಪ್ಪವನ್ನು ಕರ್ನಾಟಕದಲ್ಲಿ ಬಂದು ತೆಗೆದುಕೊಂಡು ಹೋಗಿ ಪತಂಜಲಿ ತುಪ್ಪ ಅಂತೇಳಿ ಅವರು ಮಾರ್ಕೆಟಿಗೆ ಬಿಡುಗಡೆ ಮಾಡ್ತಾರೆ. ಹಾಗಾಗಿ ಇದನ್ನು ನಂದಿನಿ ತುಪ್ಪದ ಪರಿಶುದ್ಧತೆ ಇದೆ ಅಂತೇಳಿ ನಂದಿನಿ ತುಪ್ಪವನ್ನು ಬಳಸ್ತಿದ್ದೀನಿ. ಇಲ್ಲಿಗೆ ನೋಡಿ, ನಮ್ಮ ಸತ್ಯನಾರಾಯಣ ಕಥೆಯ ಪ್ರಸಾದ ಸಪಾದ ಅನ್ನೇನೆ ಹೇಳ್ತೀವಿ, ಆ ಸಪಾದ ದ್ರವ್ಯ ರೆಡಿಯಾಗಿದೆ. ಧನ್ಯವಾದ ವೀಕ್ಷಕರೇ. ನಮ್ಮ ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದು ಮರೆಯಬೇಡಿ. Thank you.